देखिए,
ಅಮೆರಿಕ ವಿಧಿಸಿರುವ ಸುಂಕದಿಂದಾಗಿ ಭಾರತದಲ್ಲಿ 1.35 ಲಕ್ಷ ಮಂದಿ ಉದ್ಯೋಗ ಕಳೆದುಕೊಳ್ಳುತ್ತಿದ್ದಾರೆ ಎಂದು ಕಾಂಗ್ರೆಸ್ನ ಹಿರಿಯ ನಾಯಕ ಶಶಿ ತರೂರ್ ಹೇಳಿದ್ದಾರೆ.
है उनके साथ। अगर आप सोचिए कि अभी हर चीज़
ಕ್ರೆಡಾಯ್ನಲ್ಲಿ ಶುಕ್ರವಾರದಂದು ಆಯೋಜಿಸಿದ್ದ ಸಮಾವೇಶದಲ್ಲಿ ಅವರು ಮಾತನಾಡುತ್ತಿದ್ದರು.
ज़्यादा तो खरीदने वाला,
ಸೂರತ್ನಲ್ಲಿ ರತ್ನಗಳು ಹಾಗೂ ಆಭರಣಗಳ ವ್ಯಾಪಾರ, ಸಾಗರೋತ್ಪನ್ನ ಹಾಗೂ ತಯಾರಿಕಾ ವಲಯದಲ್ಲಿ 1.35 ಲಕ್ಷ ಮಂದಿ ಉದ್ಯೋಗ ಕಳೆದುಕೊಳ್ಳುತ್ತಿದ್ದಾರೆ.
आप देखिए इस किस्म की चीज़ें
ಸುಂಕ ಏರಿಕೆಯ ಪರಿಣಾಮವನ್ನು ತಗ್ಗಿಸಬೇಕಾದರೆ ರಫ್ತು ಮಾರುಕಟ್ಟೆಯನ್ನು ಭಾರತ ವೈವಿಧ್ಯಮಯಗೊಳಿಸಬೇಕು ಎಂದು ಅವರು ಸಲಹೆ ನೀಡಿದ್ದಾರೆ.
इंडोनेशिया, पाकिस्तान, बांग्लादेश, चाइना भी हमसे
ಡೊನಾಲ್ಡ್ ಟ್ರಂಪ್ ಅವರು ಚಂಚಲ ಸ್ವಭಾವದ ವ್ಯಕ್ತಿ.
तो आप सोच लीजिए कि उनके चीज़
ಅಮೆರಿಕದ ವ್ಯವಸ್ಥೆಯು ಅಧ್ಯಕ್ಷರಿಗೆ ಅದ್ಭುತ ಸ್ವಾತಂತ್ರ್ಯವನ್ನು ಕೊಡುತ್ತದೆ.
तो भारत की चीज़
ಟ್ರಂಪ್ ಅವರಿಗಿಂತ ಮುನ್ನ 45 ಮಂದಿ ಅಧ್ಯಕ್ಷರು ಅಮೆರಿಕದಲ್ಲಿ ಆಡಳಿತ ನಡೆಸಿದ್ದಾರೆ.
जो
ಆದರೆ ಯಾರೂ ಈ ರೀತಿಯ ವರ್ತನೆಯನ್ನು ತೋರಿರಲಿಲ್ಲ ಎಂದು ತರೂರ್ ಹೇಳಿದ್ದಾರೆ.
ये जो प्रतिशत जो है ट्रम्प ने कल बताया, ये है क्योंकि रशिया से पेट्रोलियम प्रोडक्ट्स खरीद रहे, लेकिन चाइना हमसे करीब डबल।
ತಾವು ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ ಅರ್ಹರೆಂದು ಟ್ರಂಪ್ ತಮಗೆ ತಾವೇ ಹೇಳಿಕೊಳ್ಳುತ್ತಿದ್ದಾರೆ. ಈ ರೀತಿ ಜಗತ್ತಿನ ಯಾವ ನಾಯಕರೂ ಇದುವರೆಗೂ ಹೇಳಿಕೊಂಡಿಲ್ಲ ಎಂದು ಶಶಿ ತರೂರ್ ಖಾರವಾಗಿ ಹೇಳಿದ್ದಾರೆ.